ಮಾಮ, ಎಂಗೇಜ್ಮೆಂಟ್ ಇವತ್ತ ನಾಳಿಕ ದೊಡ್ಡಪ್ಪ?
ಹಾ, ನಾಳೆ.
ಮತ್ತೆ ಇವಾಗ ರೈಲಾಗ ಬರ್ತಾ ಇದೀವಿ ನಾವು, ಅಲ್ಲೇ ಇದು ಇದ್ಬಿಟ್ಟಿದೀವಿ.
ಏ ಬರ್ರಿ, ಅಲ್ಲೇ ಅದು ಭದ್ರಾವತಿಯಿಂದ ಬರೋದೇ ಒಂದ್ ಆಗುತ್ತೆ, ಹೋಗೋದು ಒಂದಿನ ಆಗುತ್ತೆ.
ಅಲ್ಲ ದೊಡ್ಡಪ್ಪ, ಈಗ ನಿಂಗ್ ಹ್ಞೂ ಮಾಮ ಅಂದ್ರೆ ಮಾಮನೇ, ದೊಡ್ಡಪ್ಪ ಅಂದ್ರೆ ದೊಡ್ಡಪ್ಪನೇ.
ಹಾ, ಇದೇ ನಮ್ಮ ಮಾಮ ಬೇಕು ನಾನು.
ಓ ಸುಮ್ಮೀರ್ ನೀನು. ರೈಲಾಗೆ ಸ್ನಾನ ಮಾಡ್ತಾವ್ರೆ.
ಓಹೋ, ಇದು ಕುಡ್ತಸ್ತಿ ಮುನ್ಸೂಚನೆ, ಇದು ಕುಡ್ತಸ್ತಿ. ಹ್ಮ್ ನಮ್ ತೀರ ಕುಡಿಯಂಗ್ ಮಾಡಕ್, ತೀರಾ ಕುಡಿಯಂಗ್ ಮಾಡಿ ಭಿಕ್ಷೆ ಬೇಡಂಗ್ ಮಾಡಕ್ಕೆ ಇದು ಮುನ್ಸೂಚನೆ.
ಅಲ್ಲ ಮಾಮ,
ಹ್ಮ್ ಈಗಲೇ ರೆಡಿ.
ಮಾಮ ನಾವು ರೈಲಾಗ ಬರ್ತಾ ಇದ್ದೀವಿ.
ಹಾ
ನಾಳಿಕ ಹೆಂಗೆ ಇವತ್ತಲ್ವ ಎಂಗೇಜ್ಮೆಂಟ್ ಹತ್ತುವರೆಗೆ?
ಹಾ
ಎಂಗೇಜ್ಮೆಂಟ್ ಇವತ್ತ ನಾಳಿಕ ದೊಡ್ಡಪ್ಪ?
ನಾಳೆ.
ಮತ್ತೆ ಇವಾಗ ರೈಲಾಗ ಬರ್ತಾ ಇದೀವಿ ನಾವು, ಅಲ್ಲೇ ಇದು ಇದ್ಬಿಟ್ಟಿದೀವಿ.
ಏ ಬರ್ರಿ, ಅಲ್ಲೇ ಅದು ಭದ್ರಾವತಿಯಿಂದ ಬರೋದೇ ಒಂದ್ ಆಗುತ್ತೆ, ಹೋಗೋದು ಒಂದಿನ ಆಗುತ್ತೆ. ಹಂಗಾಗಿ ನಾ ಬನ್ನಿ, ಬಂದು ರಾತ್ರಿಗೆ ಇಲ್ಲೇ ಉಳ್ಕೊಂಡು ಎಷ್ಟೋ ಆರಾಮಾದಂಗ ಅಲ್ವಾ? ಟ್ರೈನಿಗೆ ಬಂದು ಸೀದಾ ಟ್ರೈನಿಗೆ ಬಂದು ಸೀದಾ ಫೋನ್ ಫೋನ್ ಮಾಡಿ ತಿರ್ಗಿ ಬರ್ತಾನೆ.
ಹ್ಞೂ ಅದಕ್ಕೆ ಇಲ್ಲ, ಅಲ್ಲೇ ಬರ್ತಾ ಇದ್ದೀವಿ, ಅಲ್ಲೇ ನಿಟ್ಟೂರ್ ಬಿಟ್ಟಿದ್ದೀವಿ, ಬರ್ತಾ ಇದೀವಿ.
ಹಾಂ
ಬರ್ಬೇಕಾದ್ರೆ ಹಂಗೆ ಬಾಳೆಹಣ್ಣು ತಗೊಂಡ್ ಬರ್ತೀವಿ, ಬಾಳೆಹಣ್ಣು ತಗೊಂಡು ಹೂವು ತಗೊಂಡು ಹಂಗೇನೆ ಸ್ವೀಟ್ ತಗೊಂಡು ಬರ್ತೀವಿ ಅಮ್ಮ, ಹಂಗೆ ಕೇಕ್ ತಗೊಂತೀವಿ. ಈಗ ರೇಷ್ಮೆ ಪಂಚೆ ಬೇಕಾ, ರೇಷ್ಮೆ ಶರ್ಟ್ ಬೇಕಾ ನಿನ್ಗೆ?
ಹಾಂ ಹಲೋ,
ನಿಂಗೆ ರೇಷ್ಮೆ ಶರ್ಟ್ ತಗೊಂಡು, ಹಾ ರೇಷ್ಮೆ ಪಂಚೆ ತಗೊಂಡು ಒಂದ್ ನೀನ್ ಅಂಡರ್ವೇರ್ ತಗೊಂತೀನಿ.
ಹಾಂ ಹಾಂ
ನಿಂಗೆ ಏನ್ ಸೈಜ್ ನಿಂದ ಅಂಡರ್ವೇರ್ದು?
ಶಿರಾದಾಗಿದ್ದೀನಿ, ರಂಗರ ನಮ್ಮ ನೆಂಟರ ಮನೆಗಿದ್ದೀನಿ.
ಅಂದ್ರೆ ಸೈಜ್ ನೂರು ನೂರು ತೊಂಬತ್ತೈದು ನೂರು ಅಂತ ಅಂತಾರೆ.
ನರಸಿಂಹಣ್ಣ
ಹೇಳ್ರಿ.
ನೂರು ತಾಡ್ರಿ ಫ್ರೀ ಇರ್ತೈತೆ ಅಂತ ಅಂತಾರೆ.
ಎಲ್ಲಿದ್ಯಾ?
ಅದ್ರಾಗೆ ಎದ್ರಾಗೆ ಅಂಗಡಿಗೆ ಹೋದ್ರಿ.
ಶಿರಾ.
ಹ್ಞೂ ನೂರ್ ತಗಂತೀನಿ. ಈಗ ಎಲೆಕ್ಷನ್ ಏನ್ ತೊಂಬತ್ತಾರು ಕೆಜಿ?
ತೀರಾ?
ಒಂದು ತೂಕ ತೊಂಬತ್ತಾರು.
ಅಲ್ಲ ರೀ, ನಿಮ್ ಅಂಡರ್ವೇರ್ ಸೈಜು.
ಅಂದ್ರೆ
ಅಂಡರ್ವೇರ್ ಅಂದ್ರೆ ಕಾಚ.
ಹಾಂ ಹಾಂ ನಮ್ಮದು ನಾವು ಕೇಳ್ಕಾಚನ ಇದು ನೂ ತೊಂಬತ್ತೈದು ಆದ್ರೂ ನಡೀತೈತೆ, ನೂರಾದ್ರೂ ನಡೀತೈತೆ.
ಹ್ಞೂ ಹಾಂ ನೂರು. ಆಮೇಲೆ ಬನೀನು?
ಬರೀ ತೊಂಬತ್ತೈದು ಹಂಡ್ರೆಡ್ ಅಂತ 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 ಕೊಡ್ತಾರೆ.
ಹೌದಾ? ಹಾಂ ಆಯಿತು. ಪುಟ್ ಹ್ಞೂ ಹೊಟ್ಟೆ ಇತ್ತಲ್ಲ ನಿಮ್ಮದು, ಅದಕ್ಕೇನೆ.
ಸ್ವಲ್ಪ ಹೊಟ್ಟೆ ಐತಲ್ಲ,
ಈಗ ಶರ್ಟು ಒಂದು ಇದು ಕ್ರೀಮ್ ಕಲರ್ ಶರ್ಟ್ ತಗೋಣ, ಪ್ಲೇನು
ಪೆನ್ನು ಗ್ರೀನ್ ಕಲರ್ ಅಂದ್ರೆ
ಕ್ರೀಮ್ ಕಲರು ಶರ್ಟು, ಆಮೇಲೆ black colour black colour pant.
Cream ಅಂದ್ರೆ ಅದೇ ಅದೇ ಕ್ರೀಮ್ ಬಿಸ್ಕೆಟ್ ಅಂತಾರಲ್ಲ ಅದು.
ಹ್ಞೂ ಕ್ರೀಮ್ ಬಿಸ್ಕೆಟ್ ಥರ ಅಂತ ಆ ಕಲರು ಇದು ಪ್ಯಾ ಶರ್ಟು, ಆಮೇಲೆ ಬ್ಲ್ಯಾಕ್ ಕಲರು ಪ್ಯಾಂಟು.
ಹಾಂ, ಇಷ್ಟೊತ್ತು ಇವರೆಲ್ಲ ತಗೊಳಕ್ ನೀವು ಯಾರು ಅನ್ನೋದು ಗೊತ್ತಾಗಲಿಲ್ಲ.
ಅಲ್ಲಲ್ಲ, ಅದನ್ನ ತಗೊಂಡು ಇದು ಇದು ಬೇಕಾ ಅಣ್ಣ ನಿಮಗೆ?
ಏನು ಹೇಳು?
ಇದು ಏನಪ್ಪ, ವಿಸ್ಪರು.
ಈಶ್ವರು ಅಂತ ಅಂತ ಈಶ್ವರು
ಹ್ಞೂ ವಿಸ್ಪರು.
ಏ ಇಲ್ಲ, ನಾವು ಇದು ಮುದ್ದೆ, ರಾಗಿ ಮುದ್ದೆ, ಆಮೇಲೆ ಸೊಪ್ಪು ಸಾರು ಎಲ್ಲ ಅವೆಲ್ಲ ತಿನ್ನಲ್ಲ ನಾವು.
ಅಲ್ಲಣ್ಣ.
ಹಾಂ.
ವಿಸ್ಪರ್ ಬೇಕಾ ಪಾಕಿಟು?
ಯಾಕ, ಒಳ್ಳೆ ಮುದ್ದೆ ಮಾಡ್ತಾರೆ ಮನೆಗೆ, ಆಮೇಲೆ ಇದು ನಾವು ಹೋಟ್ಲ್ ಊಟ ತಿನ್ನೋದಿಲ್ಲ ನಾವು.
ಅಣ್ಣ, ಓ ಊಟ ಅಲ್ಲ ಕಣ, ಅದು ಬಟ್ಟೆ.
ಹಾಂ.
ಈ ವಿ- ವಿಸ್ಪರ್ ಬೇಕಾ?